ಪ್ರಿಯ ವೀಕ್ಷಕರೇ ನಮಸ್ಕಾರ, ಇದು ನಿಮ್ಮ NAANI KEERI News. ನಾನು ನಿಮ್ಮ ಜಿ ವಿ ಸುಬ್ಬರಾವ್. ವಿಜಯನಗರ ಜಿಲ್ಲೆ ಹೊಸಪೇಟೆ ತಾಲೂಕಿನ ಮರಿಯಮ್ಮನಹಳ್ಳಿ ಪಟ್ಟಣದಲ್ಲಿ ವಿಜಯನಗರ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಶಿಕ್ಷಣ ಇಲಾಖೆಯ ಆಯೋಜನೆಯಡಿಯಲ್ಲಿ ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ಮಕ್ಕಳ ರಾಜ್ಯ ಮಟ್ಟದ ಕುಸ್ತಿ ಪಂದ್ಯಾವಳಿಯನ್ನು ಹಮ್ಮಿಕೊಳ್ಳಲಾಗಿತ್ತು. ರಾಜ್ಯ ಮಟ್ಟದ ಕುಸ್ತಿ ಪಂದ್ಯಾವಳಿಗೆ ವಿಜಯನಗರ ಹಾಗೂ ಬಳ್ಳಾರಿ ಜಿಲ್ಲೆಗಳ ಸಂಸದರಾದ ಇ ತುಕಾರಾಂರವರು ಚಾಲನೆ ನೀಡಿದರು. ಹಗರಿಬೊಮ್ಮನಹಳ್ಳಿ ಕ್ಷೇತ್ರದ ಶಾಸಕ ನೇಮಿರಾಜ್ ನಾಯ್ಕ್ ರವರು ಸಮಾರಂಭದ ಅಧ್ಯಕ್ಷತೆ ವಹಿಸಿದ್ದರು. ವಿಜಯನಗರ ಜಿಲ್ಲಾಧಿಕಾರಿ ಕವಿತಾ ಎಸ್ ಮನ್ನಿಕೇರಿ ಸೇರಿದಂತೆ ಹಲವು ಜನಪ್ರತಿನಿಧಿಗಳು, ಅಧಿಕಾರಿಗಳು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಮರಿಯಮ್ಮನಹಳ್ಳಿ ಭಾಗದ ಯಾವತ್ತು ನನ್ನ ಅಕ್ಕ ತಂಗಿ, ಅಣ್ಣ ತಮ್ಮಂದಿರು, ಹಿರಿಯರು, ಯುವ ಮಿತ್ರರು ಮತ್ತು ಪ್ರಿಂಟ್ ಮೀಡಿಯಾ ಮತ್ತು ಎಲೆಕ್ಟ್ರಾನಿಕ್ ಮೀಡಿಯಾದ ಎಲ್ಲ ನನ್ನ ಸಹೋದರರೇ ಮತ್ತು ಇಲ್ಲಿ ಸೇರಿರುವಂತ ಕುಸ್ತಿಯು ಆಯುಧಗಳನ್ನು ಉಪಯೋಗಿಸದೆ ಸೆಣಸಾಡಿ ಗೆಲ್ಲುವಂತ ಒಂದು ಪಂದ್ಯಾಟದ ಬಗ್ಗೆ, ಇದರಲ್ಲಿ ವ್ಯಕ್ತಿಯ ಶಕ್ತಿ ಹಾಗೂ ಯುಕ್ತಿಗಳು ಪ್ರದರ್ಶಿ ಪ್ರದರ್ಶನವನ್ನು ಕೊಡುವಂಥದ್ದು.
ನಮ್ಮ ವೀಕ್ಷಕರಿಗಾಗಿ ಈ ಒಂದು ವರದಿ.
ಭಾರತದಲ್ಲಿ ಕುಸ್ತಿಗೆ ಒಂದು ಇತಿಹಾಸ ಇರುವಂಥದ್ದು. ಲಿಖಿತ ಚರಿತ್ರೆಕ್ಕಿಂತ ಪುರಾತನವಾದದ್ದು. ಇಲ್ಲಿನ ಪುರಾಣ ಕಥೆಯಲ್ಲಿ ಅನೇಕ ಕುಸ್ತಿ ಪ್ರಸಂಗಗಳಿವೆ. ರಾಮಾಯಣ ಕಥೆಗಳಲ್ಲಿ ಅನೇಕ ಕುಸ್ತಿಗಳ, ರಾಮಾಯಣ ಮತ್ತು ಮಹಾಭಾರತದ ಕಾವ್ಯಗಳು ಕುಸ್ತಿಪಟುಗಳ ಶ್ಲಾಘನೀಯವಾದ ಸಾಹಸ ಕಾರ್ಯಗಳಿಂದ ತುಂಬಿರುವಂಥದ್ದು ಕೂಡ. ಇವತ್ತು ನಾವು ಶ್ರೀ ಆಂಜನೇಯ, ಹನುಮಂತ, ವಾಲಿ, ಸುಗ್ರೀವ ಇವರು ಯಾರಿಗೂ ಜಗ್ಗದೆ ಇರುವ ಕುಸ್ತಿಪಟುಗಳಾಗಿರುವಂಥದ್ದು ಕೂಡ ಇದು ನಾವು ನೆನಪು ಮಾಡ್ಕೊಳ್ಬೇಕು. ಸ್ಮರಣೀಯವಾದದ್ದು. ಹನುಮಂತ ಭಾರತದಲ್ಲಿನ ಕುಸ್ತಿಪಟುಗಳ ಆರಿತ್ ಆರಾಧ್ಯ ದೈವ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ ಅಂತ ನಾನು ಭಾವಿಸ್ತೇನೆ. ಕುಸ್ತಿಗೆ ದ್ವಂದ್ವ.
ಈ ಒಂದು ಮೂರು ದಿನ ನಡೆಯುವಂತ, ಮೂರು ದಿನ ಅಲ್ವಾ? ಮೂರು ದಿನ ನಡೆಯುವಂತ ಕುಸ್ತಿಪಟು ಕಾರ್ಯಕ್ರಮ ಏನಿದೆ, ಈ ಕಾರ್ಯಕ್ರಮನ ಎಲ್ಲರೂ ಸ್ಪೋರ್ಟಿವ್ ಆಗಿ ತಗೊಳ್ಳಿ. ನೀವು ಸೋಲ್ರಿ ಅಥವಾ ಗೆಲ್ರಿ, that is not the issue. ನೀವು ಎಂಜಾಯ್ ಮಾಡಿಕೊಂಡು ಆಟವನ್ನ ಆಡಿ ನಿಮ್ಮ ಒಂದು ದೇಹ ಸದೃಢ ಸದೃಢತೆಯಿಂದ ನೀವು ಕಾಪಾಡ್ಕೋಬೇಕಂತ ಹೇಳ್ತಾ, ಈ ಒಂದು ನಿಮ್ಮ ಈ ಕಾರ್ಯಕ್ರಮ ಏನಿದೆ ಯಶಸ್ವಿ ಆಗ್ಲಿ ಅಂತ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತೇನೆ.
ಕುಸ್ತಿ ಪಂದ್ಯಾವಳಿ ಈ ಒಂದು ಕುಸ್ತಿ ಪಂದ್ಯಾವಳಿಯಲ್ಲಿ ಇವತ್ತು ನಮಗೆ ವಿಶೇಷವಾಗಿ ನಮ್ಮ ಹಗರಿಬೊಮ್ಮನಹಳ್ಳಿ ಕ್ಷೇತ್ರದ ಮರಮನಹಳ್ಳಿ ಕೊಟ್ಟಿದ್ದು ಒಂದು ಸಂತೋಷ ಆಗಿದೆ. ಜೊತೆಗೆ ನಾನು ಸರ್ಕಾರಕ್ಕೆ ಕೂಡ ಈ ವೇದಿಕೆಯಲ್ಲಿ ಕೃತಜ್ಞತೆಗಳನ್ನ ವೇದಿಕೆಯಲ್ಲಿ ಸಲ್ಲಿಸ್ತಾ ಇದ್ದೀನಿ. ಯಾಕಂದ್ರೆ ವಿಜಯನಗರ ಸಾಮ್ರಾಜ್ಯದಿಂದ ಈ ಹಿಂದೆ ಕೂಡ ಹಂಪಿ ಉತ್ಸವ ನಡಿಬೇಕಾದ್ರೆ ಕುಸ್ತಿ ಪಂದ್ಯಾವಳಿನೇ ಸರಿಯಾಗಿ ಕರೆಕ್ಟಾಗಿ ಒಂದು ಕಣವನ್ನು ಮಾಡಿ, ಆ ಹೊಸ ಮಲ್ಪನಗುಡಿ ಹತ್ರನೇ ಮಾಡಿ, ಅಂತಾರಾಷ್ಟ್ರೀಯ ಅಂದ್ರೆ ನಮ್ಮ ದೇಶದ ಎಲ್ಲ ರಾಜ್ಯಗಳಿಂದ ಬಂದು ಕುಸ್ತಿಪಟುಗಳು ಅದರಲ್ಲಿ ಭಾಗವಹಿಸ್ತಾ ಇದ್ರು. ಭಾಗವಹಿಸಿ ನಮ್ಮ ಹಂಪಿಯ ಒಂದು ಪರಂಪರೆಯನ್ನ ಅವರು ಇಡೀ ದೇಶಕ್ಕೆ ಒಂದು ತಲುಪಿಸುವಂತ ಕೆಲಸ ಮಾಡಿದ್ರು. ಅದೇ ರೀತಿಯಾಗಿ ದಸರಾ ಉತ್ಸವ ಕೂಡ ಇವತ್ತು ನಾವು ದಸರಾ ಉತ್ಸವದಲ್ಲಿ ಕೂಡ ಅಂತಾರಾಷ್ಟ್ರೀಯ ಪಟುಗಳು ಅದರಲ್ಲಿ ಭಾಗವಹಿಸಿ ಇವತ್ತು ಪಂದ್ಯಾವಳಿಯನ್ನು ನಡೆಸಿ ನಮ್ಮ ಮೈಸೂರಿನ ದಸರಾವನ್ನು ಕೂಡ ಮೆರುಗನ್ನು ಕೊಡ್ತಕ್ಕಂಥದ್ದು ಕೂಡ ನಾವು ನೋಡಿದೀವಿ. ಇವತ್ತು ನಾವು ಇತಿಹಾಸ ಕೂಡ ನಾವು ಮೆಲುಕು ಹಾಕ್ಬೇಕಾಗಿದೆ. ಇವತ್ತು ನಾವೆಲ್ಲ ಚಿಕ್ಕವರಿದ್ದಾಗ ಈ ಕ್ರಿಕೆಟ್ ಕ್ರಿಕೆಟ್ ಯಾವೂ ಇರಲಿಲ್ಲ. ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ.
ಅದ್ದೂರಿಯಾಗಿ ಅದ್ದೂರಿಯಾಗಿ ಉದ್ಘಾಟನೆಗೊಂಡಿದೆ. ತಮ್ಮೆಲ್ಲರ ಆಶಿಸ್ತಾ.